ಅಲ್ಲ, ಅವಳುವೆ ಸುಮಾರಾಗಿ ಕಲ್ತಾಳೆ ಬುದ್ಧಿಯ, ಭಾಳ ತೊಟ್ಗುಲ್ಗರ್ತಿ ಮಾದೇವಮ್ಮ, ಸಾಮಾನ್ಯದಳಲ್ಲ ಅವಳು. ಹೇಳ್ತೀರಿ ಅಲ್ಲ, ನನ್ನ ಮಗನ ಸಾಕವಳೆ ಸಲುವಳೆ ಇಲ್ಲ ಅಂತ ಹೇಳಕ್ಕಿಲ್ಲ ನಾನು. ಮಾಡಿಲ್ಲ ಮುಟ್ಟಿಲ್ಲ ಅನ್ನಕ್ಕಿಲ್ಲ ನಾನು. ಒಂದು ತಿಂಗಳು ಮುಗಿಂಗಂಟ ಸಾಕಿವ್ನಿ, ಆಮೇಲೆ ಅವಳೇ ಸಾಕಿರೋದು ಒಪ್ಕೋತೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ಆ ಅದೇನಂಗೆ ಹೊಟ್ಟೆ ಉರಿ ಮಾಡಲ್ಲ ಅವಳು. ಇಲ್ಲವು ತೊಟ್ಲು ತಟಪಟ ಹಸಿ ಹಸಿ ಇವಳು ಬರೀ ಇದೇ ಆಗೋಯ್ತಲ್ಲ, ನಮಗೆ ಬೇಡ ಅಂತ ನಾವು ಬುಟ್ಟಾಕಿದ್ಮೇಲೆ. ಹಾಂ, ಯಾಕೆ ನಾ ನಿಮ್ಮ ಮಗಳಿಗೆ ನಾನು ಹೇಳೋದು ತಪ್ಪು ತಿಳ್ಕೊಬೇಡಿ. ನಿಮ್ಮ ಮಗಳಿಗೆ ಏನು ಕಮ್ಮಿ ಮಾಡಿದ್ದು, ಏನಾರ ಆಗಿತ್ತ ಬಿತ್ತಮ್ಮ ಹೇಳಿ ನೀವೇ. ಏನಾರು ಅರೆ ಮಾಡಿದ್ವಾ? ತಿನ್ನೋ ಕುಣಕ್ಕೆ ಅರೆ ಆಗಿತ್ತಾ? ಇನ್ನೇ ಹತ್ಕಾರ ಅರೆ ಆಗಿತ್ತಾ ಹೇಳಿ. ತಪ್ಪಾಗಿರ್ಬೇಕಾದ್ರೆ ಉಗಿರಿ ಉಗಿಸ್ಕೊತೀನಿ ನಾನು. ಅಲ್ಲ, ಈ ಎಲ್ಲನೂ ಮಾಡೋದೆಲ್ಲನೂ ಇವ್ರು ಮಳ್ ಮಳ್ರಂಗೆ ಮಾಡ್ಬಿಟ್ಟು ಮಳ್ಳಿ ಹಂಗೆ ಇವಳು ಒಳ್ಳಂಟು ಮಾಡ್ಬೇಕು ಅನ್ನೋದು ಏನಿತ್ತು ಇವಳು ಒಳೊಳಗೆ ಸಂಬಂಧ ಬೆಳ್ಸಕ್ಕೆ ಹೇಳಿದ್ರೆ ಇವಳಿಗೆ. ಹಾಂ, ಹಂಗಾರೆ ನಿಮಗೆ ಮಗಳನ್ನ ಆಸೆ ಐತಿತ್ತಿಲ್ಲ, ಅದನ್ನ ಉಳಿಸ್ಕೊಳ್ದ ನೀವು ಎಷ್ಟು ಕಂಡೀಷನ್ ಆಗಿದ್ದೀರಿ ನೀವು ಹೇಳಿ? ಒಂದು ಫೋನ್ ಮಾಡಿ ಮಾತಾಡ್ತಿದ್ದೀರಾ ಯಾಕೆ? ಸರಿ ಇಲ್ದಾದ್ಮೇಲೆ ಸರಿ ಇಲ್ಲ ಬಿಟ್ಟಾಕ್ಬೇಕು ಅನ್ನೋ ಥರದಲ್ಲಿ ತಾನೆ ನೀವು. ಹಂಗಾರೆ ನಿಮ್ಗೆ ಗೊತ್ತಿಲ್ವಾ ಹೆಂಗಿರ್ಬೇಕು ಏನಿರ್ಬೇಕು ಅಂದ್ಬಿಟ್ಟು? ಅವಳ ಒಬ್ಳಿಗೆ ಬುದ್ಧಿ ಇರೋದು ಹೇಳ್ತೀರಲ್ಲ ನೀವು. ಓಹೋ, ಓರಿ ಸುಮ್ಕಿರಿ, ಇರ್ಸ್ಕೊಬೇಡಿ ಅವಳಿಗೆ. ಅವಳು ಇರ್ಸ್ಕೊಂಡಷ್ಟು ಬೇ ನಿಜವಾಗ್ಲೂ ಹೇಳ್ತೀನಿ, ಅವಳಿಂದನೇ ಅರ್ಧ ನಮ್ಮ ಜಗಳ. ನಮ್ಗೊಂದು ಹೇಳ್ಕೊಡೋದು, ಅವಳಿಗೊಂದು ಹೇಳೋದು, ನನ್ನ ಸೊಸೆಗೊಂದು ಹೇಳೋದು, ನನಗೊಂದು ಹೇಳೋದು ಗೊತ್ತಾ? ಅವಳಿಗೆ ನಿಮ್ಮ ಅತ್ತಿಗೆ ಇಕ್ಕು ಅದನ್ನೇ ಅನ್ನೋದು ನಮಗೆ ಹಿಂಗೆ ಇಕ್ತಾಳಲ್ಲ ನೋಡಿ ಪಾಪ. ನೀನಲ್ಬಕ್ಕ ಸಂಪಾದನೆ ಮಾಡಿರೋದು, ನೀನಲ್ಬಕ್ಕ ಇದು ಮಾಡಿರೋದು, ಯಾಕಕ್ಕ ಹಿಂಗಾಡಾಳು ಯಾಕಕ್ಕ ಹಿಂಗಾಡಾಳು ಅನ್ಕೊಂಡು ನಾನು ಕೊಟ್ಟು ಹೇಳೋದು. ಅವಳು ಅದನ್ನೇ ಇಕ್ಕು ಇನ್ನೇನು ಇಕ್ಕರಂತ ಅವಳಿಗೆ ಅಂತ ಅವಳು ಕೊಟ್ಟು ಹೇಳೋದು. ಅತ್ತೆಗೂ ಸೊಸೆಗೂ ತನು ಮಡಗಿ ನಮ್ಮ ಮನೆನೇ ಹಾಳು ಮಾಡಿದ್ಲೋಳು ಇನ್ಯಾರು ಅನ್ಕೊಬಿಟ್ಟಿದ್ರಿ ಅವಳಿಗೆ. ವಾಲ್ ಸಂಚು ನರ್ಸಿ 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 ಇವಳು ಬರೀ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಬರೀ ಇದೇ ಆಗೋಯ್ತಲ್ಲ ಇವಳ ಆಟ. ಏನು ಅನ್ಬೇಕು ಹೇಳಿ ಮತ್ತೆ. ಹಾಂ, ನನಗೆ ಗೊತ್ತಿಲ್ಲ ಕಣ್ಣು ಬಿತ್ತಮ್ಮ, ನೀವೇನಾರು ಅನ್ಕೊಳ್ಳಿ, ಇವಳು ಈ ಬುದ್ಧಿ ಕಲ್ತೋಳೆ ಅಂತ ನನಗೆ ಗೊತ್ತಿತ್ತಿಲ್ಲ. ತಂದಾಕ್ಬಿಟ್ಟು ತಮಾಸೆ ನೋಡೋ ಬುದ್ಧಿ ಇದ್ಯಾವ ಹುಚ್ಚು ಅಂದರು. ಅಲ್ಲ, ನಾನು ಯಾಕೆ ಸುಮ್ಮನಿರೋದು ಹೇಳಿ? ಕಲೀರಿ ನಾಲ್ಕು ಸಬ ಅನ್ಬೋಸ್ಲಿ. ಈಗ ಯಾರು ಹೊರ್ತು ಕಳ್ಸಿದ್ರೆ ಇವತ್ತು ಆಕಾಶನ ಮದುವೆ ಆಗಿದ್ರೆ ರಾಣಿ ಹಂಗಿರ್ಬೋದಾಗಿತ್ತು. ಹಾಂ, ಆಗ್ಬಿಟ್ಟು ಇರ್ದಾನೆ ಬಿಟ್ಟು ಇವಳು ಅವನು ಪ್ರೀತಿಸ್ಕೊಂಡೆ ನೀವು ಅವ್ನು ಪ್ರೀತಿಸ್ಕೊಂಡಿನಿ ಅಂತ ಓಡೋದು ಹೊಡ್ಕೊಟ್ಟು ಇನ್ನು ಇವಳು ಓಡೋದು ನಿನ್ಗುಟ್ಟೆ. ಅದಕ್ಕೆ ಸರ್ ನಾನು ಬಿಟ್ಟಾಕಿದ್ದು. ಎಷ್ಟು ಸತಿ ಗಿಳಿ ಗಿಳಂಗೆ ಹೇಳ್ದೆ ಗೊತ್ತಾ ನಾನು, ಒಳ್ಳೆ ಬುದ್ಧಿ ಕಲ್ತ್ಕವ ಒಳ್ಳೆ ಬುದ್ಧಿ ಕಲ್ತ್ಕೊ ಅಂತ. ವೆಣುಗೂ ಅಷ್ಟೇ ಇವಳಿಗೂ ಅಷ್ಟೇ. ಮಾಡ್ಲೇವ ಅಮ್ಮನಿಗೆ ಈಗಲೇ ಹೆಚ್ಚಕಟ್ಟಾಗೆ ಅಂತ ನಾನು ಹೇಳಿ ನೀವು ಹೊರ್ತು ನಿಮ್ಮ ಕುಟ್ ಮುಚ್ಕೊಂಡೇನು ಓ ಎದುರು ಬದ್ರು ಕೂತೀರಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ಆತ್ಮದಿಂದ ಹೇಳ್ತೇನೆ. ಇವತ್ತಿಗೂ ಸುನೀತಾ ಕಂಡವ್ರ ಮನೆ ಮದುವೆಗೆ ಹೋಗಿರ್ಬೋದು, ನನ್ನ ಮಗಳು ಅನ್ಕೊಂಡು ನಾನು ಧಾರಾವಾಹಿ ಕೊಟ್ಟೆ ಅವಳನ್ನ. ಇವತ್ತಿಗೂ ಹೂವು ಅಂತ ಅಷ್ಟು ಹೂವನ್ಕಿಂತ ಹೆಚ್ಚಾಗಿ ಆಸೆ ಮಾಡ್ತಾಳೆ ನಾನು. ಯಾಕೆ ಆಸೆ ಮಾಡೋಳು? ನಿಯತ್ತಾಗಿರತ್ತಾನೆ. ಇವಳಂಗೆ ಅಲ್ಲಿಂದ ಇಲ್ಲಿಗೆ ಬೆಡ್ಡಾಡಿದ್ರೆ ನಾನು ಇಲ್ಲಿಂದ ಅಲ್ಲಿಗೆ ಗಂಟು ಹಾಕಿದ್ರೆ ನನ್ನ ಕುಟೆ ಮಾತಾಡ್ತಿದ್ಲ ಸುನೀತಾ ಹೇಳಿ ನೀವೇ. ಹಂಗೆ ನನ್ನ ಮಗಳು ಅನ್ನೋದು ನನಗೂ ಆತ್ಮದಲ್ಲಿ ಆಸೆ ಅದೇ. ಹಾಂ, ಅದನ್ನ ಉಳಿಸ್ಕೋಬೇಕಾಗಿರೋದು ಯಾರು? ಇವತ್ತು ಇಬ್ಬರು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಹೋದ್ರು. ಹಾಂ, ಓಲಿ ಬಿಡಿ ಅನ್ಬೋಸ್ಲ ಅಂತ ಆಗ್ತಿ ಸಾ ಅನ್ಬೋಸ್ಲಿ ಬಿಡಿ, ಅವ್ರು ಮಾಡಿರೋ ಕರ್ಮವ ಅವ್ರಿಗೆ ಯಾಕೆ ನಾವು ಸಪೋರ್ಟ್ ಮಾಡ್ಕೊಂಡು ನಿಂತ್ಕೋಬೇಕು? ಅವ್ರು ಮಾಡಿದ್ನೇ ಸರಿ ಅನ್ಕೊಂಡು ನಿಂತ್ಕೋಬೇಕಾ? ಇವಳು ಒಳೊಳಗೆ ಯಾವ ಥರ ಇವಳು ತಂದಾಕ್ಬಿಟ್ಟು ತಮಾಷೆ ನೋಡೋ ಬುದ್ಧಿ ಕಲ್ತಿದ್ದಾಳೆ ನೋಡಿ. ಅದುವೇ ಹೇಳ್ತೇನೆ ಇಲ್ಲ, ಆರು ಎಷ್ಟು ಸತಿ ಓಟ್ ಬಂದಿದ್ದಾಳು, ಬೆಂಗಳೂರಲ್ಲಿ ಇದ್ದಾರಂತೆ, ಎಷ್ಟು ಸತಿ ಓಟ್ ಬಂದಿದ್ದಾಳು ಅದು ಗೊತ್ತಿಲ್ಲ. ಯಾವ ಥರ ಬುದ್ಧಿ ಕಲ್ತಿದ್ದಾರೆ ಇವರು, ಹಿಂಗೆ ಬುದ್ಧಿ ಕಲಿಯೋದು ನನಗಂತೂ ಭಾಳ ಬೇಜಾರಾಗೋಯ್ತು. ಅದಕ್ಕೆ ಈಗ ಇವ್ರು ಇದ್ದಕ್ಕಿದ್ದಂಗೆ ಹಿಂಗೆ ಹೊರ್ಟೋಯ್ತಾರೆ. ನಾಳೆ ದಿವಸಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆಗೋಯ್ತು, ಎಲ್ಲಾರು ಹೋಗ್ಬೇಕಾದ್ರೆ ಒಂದು ಏನೋ ಒಂದು ಕಾರೇ ಗುದ್ಬಿಡ್ತು, ಏನಾದ್ರು ಹೆಚ್ಚು ಕಮ್ಮಿ ಆಯಿತು. ಅಯ್ಯೋ ಪಾಪ ಬೀಗ್ತಿ ಮನಿದ್ಲಂತೆ, ಬೀಗ್ತಿ ಏನೋ ಅಂದ್ಲಂತೆ, ಅದಕ್ಕೆ ಹಿಂಗಾಯ್ತಂತೆ ಅನ್ನೋದು ನಾನು ಹೊತ್ಕೊಳಕ್ಕಾಗದ ಬಿಕ್ತಮ್ಮ ಹೇಳಿ ನೀವೇ. ಉಟ್ಟು ಕರುಬ್ಲಿ ಕನ್ ಸುಮ್ಕಿರಿ, ಉಟ್ಟು ಕರುಬ್ಲಿ ಅವಳು. ನೀವು ಹಿಂಗೆ ಅಂತಾರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಎಂಥ ಕರುಬ್ಲಿ ಗೊತ್ತಾ ಅವಳು.
ನಾನು ಎಷ್ಟು ಸತಿ ಹೇಳ್ದೆ ಗೊತ್ತಾ, ಬಂದಿರು. ಯಾಕೆ ನನ್ನ ಗಂಡ ನೀನು ಮದುವೆ ಆಗಿದ್ದೀನಿ, ನಾನು ಮದುವೆ ಆಗಿವ್ನಿ, ನಾನು ಹಿರಿಯೋಳಾದ್ರೂ ನೀನು ಕಿರಿಯೋಳಾದ್ರೂ ನೀನು ಹೇಳ್ತೀನಿ ನಾನು ಹೇಳ್ತೀನಿ, ಬಂದಿರು ನೀನು ಅಲ್ಲಿ ಏನು ಅಲಿಬೇಕಾಗಿಲ್ಲ, ನೀನು ಮನೇಲ್ವಾ ಇರು ಬಾ ನೀನು ಅಂತ ಅಷ್ಟು ಭಾಗ್ಯ ಅಂತ ಹೇಳಿದ್ರೆ, ಇಲ್ಲ ನಾನು ಇರಕ್ಕಿಲ್ಲ ನಾನು ಇರಕ್ಕಿಲ್ಲ ಅಂದ್ಬಿಟ್ಟು ಅಷ್ಟು ವರ್ಷದಿಂದ ನಿಮ್ಮ ಮನೆ ಇದ್ಲು ತಾನೆ, ನೀ ಎತ್ತಾಗಿರ್ಬೇಕಾಗಿತ್ತು, ಇವಳಕ್ಕಿಂತ ತಟ್ಕೊಳ್ ಕೆಲಸ ಕಲ್ತದ್ಲು, ನೀವು ಇರ್ಸ್ಕೊಳಕಿಲ್ಲ ಅಂತಿದ್ರ. ಬಿತ್ತಮ್ಮ ನೀವು ನಿಜ ಅಂದ್ರೂ ಅನ್ಕತ್ತೀರಿ, ಸುಳ್ಳು ಹೇಳಿದ್ರು ಅನ್ಕತ್ತೀರಿ, ಹೇಳ್ತೀನಿ ಕೇಳ್ಕೊಳ್ಳಿ. ಅವ ಅಮ್ಮನ ನಾನು ಒಂದು ದಿವ್ಸ ಬೇಜಾರು ಮಾಡಿಕ್ಕಿಲ್ಲ ನಿಜವಾಗ್ಲೂ. ಬಿಸಿ ಹಿಟ್ಟು ಆದ ತಕ್ಷಣ ಬಿಸಿ ಹಿಟ್ಟು ಮಾಡಿ ಬನ್ನಿ ಊಟ ಮಾಡಿ ಅಂದ್ಬಿಟ್ಟು ಇಕ್ಕೋದು, ಅವ್ರು ಇಕ್ಕಿದ್ರು ನಗ್ನಗಿತ ಉಣ್ಣೋದು, ಇಬ್ಬರು ಅಕ್ಕ ತಂಗಿಯರ್ಗಿಂತ ಹೆಚ್ಚಾಗಿದ್ದು. ಅಯ್ಯೋ ಓಲಿ ಬಿಡು, ಇನ್ನು ನಾನು ಸತ್ತಾಗ ಓದ್ಕೊ ಹೋಯ್ಕಿಲ್ಲ, ಇಲ್ಲ ಅಮ್ಮ ಸತ್ತೋದಾಗ ಓದ್ಕೊಂಡು ಹೋಯ್ಕಿಲ್ಲ, ಇರಲಿ ಅಂದ್ಕೊಂಡು ನಾನು ಇರ್ಸ್ಕೊಂಡು ಅಷ್ಟು ಚೆಂದಾಗಿ ನಾವು ಇದ್ವಲ್ಲ. ನಮಗೆ ಹೇಳ್ದಾನೆ ಇವರು ಹೋಗ್ಬೇಕು ಅನ್ನೋದೇನಿತ್ತು, ಆ ಏನಿತ್ತು ಹೇಳಿ. ಅವಳು ನೋಡಕ್ಕೆ ಹೋಗೋಳಂತ ಒಟ್ಟೂರಿ ಎಲ್ಲ ಕಣ್ಬಿತ್ತಮ್ಮ. ಹೋಗಿ ಇವು ಸೋಬಗೆ ಗಂಟ ಆಲೆಯ ಕಂಪ್ಲೇಂಟ್ನ ಕೊಡಕ್ಕೆ ಹೋಗಿತ್ತಂತೆ. ನನಗೆ ಜೀವ ದಡ್ಡಂದೋಯ್ತು. ಸೋಬಗೆ ಫೋನ್ ಮಾಡಿಬಿಟ್ಟು ಅವ್ವ ಇಲ್ಲ ಕಣತೆ, ಅವ್ವ ಬಂದೆ, ಅವ್ವ ಇದ್ದದ ಹಂಗೆ ಹಿಂಗೆ ಅಂತ ಕೇಳಿದ್ಲು. ಅಯ್ಯಪ್ಪ ಇದೇನಿದು ವಾತಾವರಣ ಹೋಯ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಎಲ್ಲಿ ಹೋದ್ಲಿ ಅಮ್ಮ ಅನ್ಕೊಂಡು ನನಗೆ ಜೀವ ನಡ್ಗತ್ಕೊಬಿಡ್ತು. ನನಗೆ ನಾನೇ ಹೆದರಿಕೆ ಆಗೋಯ್ತು ನನಗೆ. ಇದಕ್ಕವ ಸೊಬ್ಬಗೆ ಹಿಂಗಂತಿದ್ದಿ ಬಂತಲ್ಲವ ನಿಮ್ಮವ್ವ ಬಂದದೆ ನೋಡು ಅಂತಂದೆ. ಇಲ್ಲ ಕಣತೆ ಬಂದೇ ಇಲ್ಲ ಅಂದ್ಬಿಟ್ಟು ಹೇಳಿ ಹೊಸಿ ಗಾಬರಿ ಆಗ್ನಿಲ್ಲ. ಒಂದು ರಾತ್ರಿ ನಿದ್ದೆ ಮಾಡಿಲ್ಲ ನಾನು. ಎಲ್ಲೋದ್ರೋ ಏನೋ ಕಾಣಲ್ಲಪ್ಪ ನೋಡು, ಏನಂದಿಲ್ಲ ಎಂತಂದಿಲ್ಲ, ಸುಮ್ಮನೆ ಜನಗಳ ಕೈಲಿ ದೂರ್ಸ್ಕೊಳಂಗಾಯ್ತಲ್ಲ ಅಂದ್ಬಿಟ್ಟು ನನಗೆ ಎಷ್ಟು ಭಯ ಇರಕ್ಕಿಲ್ಲ, ಎಷ್ಟು ಬೇಜಾರು ಇರಕ್ಕಿಲ್ಲ ಹೇಳಿ. ಹಂಗೆ ಅಷ್ಟೊಂದು ಎದುರಿಸ್ಬಿಟ್ರು ನನಗೆ. ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ನಾನು ಏನು ಅಂದಿಲ್ಲ ಕಣವ. ಹಿಂಗೆ ಮಾಡಿದ್ರಲ್ಲ ಸರಿಯಾ ನೀವು ಅಂದಕ್ಷಣ ಸುಮ್ಮನೆ ಬಾಯಿಗೆ ಬಂದ ತಾವೇ ಮಾತಾಡ್ಬಿಟ್ಟು ಕಡ್ದು ಹೋಯ್ತೇನೆ ಕಡ್ದು ಹೋಯ್ತೇನೆ ಇದ್ರು. ಇನ್ನು ನಾನೇನು ಅನ್ನೂ ಇಲ್ಲ ನಾನು ನಿಮ್ಮ ಕುಟ್ ಮುಚ್ಕೊಂಡೇನು ಹಿಂಗೆ ಮಾಡಿದ್ರ ಸರಿಯಾ, ಏನಾರು ಹೆಚ್ಚು ಕಮ್ಮಿ ಆಗಿ ನಮ್ಮ ತಲೆ ಮ್ಯಾಗ ಬತ್ತಿತ್ತಲ್ವ ಅಂತ ಅಷ್ಟು ಮಾತಂದೆ. ನಿಮ್ಮ ಮನೇಲಿ ಇರೋದ್ಕಲ್ವಾ ನೀವು ಹಿಂಗೆಲ್ಲ ಅನ್ನೋದು, ನಿಮ್ಮ ಮನೇಲಿ ಇರೋದೇ ಬೇಡ, ಹೋಯ್ತೀನಿ ಅನ್ಕೊ ಹೋದ್ಲು. ಇನ್ನು ನಾನೇನು ಮಾಡಂಗಿದ್ದದು ಹೇಳಿ ನೀವೇ. ನಮಗೂ ಅವೆಲ್ಲ ಅಂಟಿಸ್ಕೊಂಡು ಸಾಯಕ್ಕೆ ಆಯ್ಕಿಲ್ಲ ಕಣ್ಬಿತ್ತಮ್ಮ, ನೀವೇನಾರು ಅನ್ಕೊಳ್ಳಿ. ಅಯ್ಯೋ ಅವಳು ಅಂಟಿಸ್ಕೊಂಡು ಏನು ಬತ್ತಿತ್ತು ಮಾಡಿ ಬಂಗವ, ತಲೆಗೆಡ್ಸ್ಕೊಬೇಡಿ. ಅವಳು ಅಂತವಳಾಗಿರೋದಕ್ಕೆ ಕತೆ ನನ್ನ ಮಗನು ಸೊಸೆನ ಓಡಿಸಿದ್ಲು ಇವಳು. ನಾನು ಹೇಳೋ ಗಾಯತ್ರಿ ಬುದ್ಧಿ ಕಲಿಬೋದಾಗಿತ್ತು. ನಾವು ನೊಂದಿ ಬೆಂದಿ ಊರು ತಿರಿಕ ಬಂದೀವಿ, ಇಷ್ಟೆಲ್ಲ ಅನುಭವಿಸಿವಿ, ನಾವು ನಮ್ಮ ಅತ್ತೆ ಒಂದು ನ್ಯಾಯವಾಗಿ ನೋಡ್ಕೋಬೇಕು ಅನ್ನೋದು ಬರಬೇಕಾಗಿತ್ತು. ಅವಳು ಚಾಡಿ ಮತ್ತೆ ಕೇಳ್ಕೊಂಡೆಯ ಅವಳೆಯ ಮಾಡವ ನಿಮ್ಮ ಅತ್ತೆ ಮಾಡ್ತೀಯ ಕುಣ್ಸ್ಬಿಟ್ಟು ಇಕ್ತೀಯ ಅಂತ ಏನೇನೋ ಹೇಳಿ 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 ಅದ್ಗೆಡ್ಸ್ ಕುಣ್ಸಿರೋಳು ಅವಳೆಯ. ನೀವೇನಾರು ಅನ್ಕೊಳ್ಳಿ. ಅಂತೇಳಾಗಿರುತ್ತಾನೆ. ನಾನು ಇಲ್ಲಿಂದ ಮನೆ ಬಿಟ್ಟು ಓಡಿಸ್ದಾಗ ಮನೆ ಕೊಟ್ಟು ಬೀಗ ಕೊಟ್ಟು ಹೆಂಗೆ ಮನೇಲಿ ಇರ್ಸಿದ್ಲು ಅಲ್ಲಿ ಊರಲ್ಲಿ ಒಳಸಂಚು ನಡ್ಸಿ ನಡ್ಸಿ ಇವಳು ಯಾಕಂಗೆ ಒಳಸಂಚು ಇವಳ್ದು ಹೇಳಿ ನೀವೇ. ನಮ್ಗೆ ಕೋಪ ತಕ್ಕಿಲ್ವಾ? ಅದಕ್ಕೆ ನಾನು ನೋಡಂಗಂಟು ನೋಡಿ ನನಗೂ ಬೇಜಾರಾಗಿ ಬಿಟ್ಟಾಕಿರೋದು ನಾನು. ಇಲ್ಲ ಅಂದ್ರೆ ಏನು ಉಣ್ಬಾರ್ದು ಉಣ್ಕತ್ತಿತ್ತಿಲ್ಲ, ಇರ್ಸ್ಕೊಳ್ಳೋನು ತಟಕ್ಲು ಹುಟ್ಟು ತಟಕ್ಲು ನಮ್ಮ ನಮ್ಮ ಮಧ್ಯದಲ್ಲಿ ತಂದು ತಮಾಸೆ ನೋಡೋದೇ. ನೋಡ್ತಾಳೆ ಕನ್ಬಿತ್ತಮ್ಮ, ನೋಡ್ತಾಳೆ ನೋಡ್ತಾಳೆ, ಅದರಲ್ಲೇ ನನ್ನ ಮನೆ ಇಲ್ಲ. ತಂದಾಕಿ ತಮಾಸೆ ಚೆನ್ನಾಗಿ ನೋಡ್ತಾಳೆ. ಅವ್ಳ ಸುದ್ದಿ ಎಷ್ಟು ಮಾತಾಡ್ರು ಅಷ್ಟೇ, ಹೋಗಿ ಊಟ ಮಾಡೋಗಿ ಅಂತವಳಾಗಿರೋದಕ್ಕೆ ನನ್ನ ಗಂಡನ ಆರ್ಸ್ಕೊ ಹೋದ್ಲು. ಒಂದು ತಿಂಗಳು ಮಗಿನ ಬಿಟ್ಟು ಒಂದು ಮಗಿನ ಓದ್ಕೊಂಡು ನಾನು ಎಷ್ಟು ಸಂಕಟ ಪಟ್ಟಿನಿ, ನಾನು ಎಷ್ಟು ಅಯ್ಯೋ ಅಪ್ಪ ಅಂತೀನಿ ತಟ್ಟಕ್ಕಿಲ್ವ ಅವಳಿಗೆ. ಬುದ್ಧಿ ಬೇಕಾಗ ಸುಮ್ಕಿರಿ ಬಿತ್ತಮ್ಮ, ಏನಾರು ಮಾಡ್ಕೊಳ್ಳ ಹಾಕಿ. ಓ ಅಂತಾನೆ ಇವ್ರು ಯಾರು ಕಾಣ್ತಾರೆ ಪ್ರೀತಿಯಲ್ಲಿ ಬದಲು ಪ್ರೀತಿನೂ ಹರಿಸ್ನುವೆ. ಅವಳು ಯಾಕ ಕಣೆ ನೆನ್ನೆ ದಿಸಿಂದನುವೆ ಏನು ಸುಸ್ತು ಸಂಕಟ ವಾಂತಿ ಏನು ಒಸಿಯಲ್ಲ. ನೆನ್ನೆ ಸಂಜೆ ಆಯ್ತು ಅವನು ಕೆಲಸದಿಂದ ಬರೋದು. ಹಂಗೂ ಬೊವ್ವ ತೋರ್ಸ್ಕೊಬರೋದ ಹೋಗದ ಅಂದೆ. ಇಲ್ಲ ಕಂದ್ ಬುಡಜ್ಜಿ ಇಲ್ಲ ಕಂದ್ ಬುಡಜ್ಜಿ ಅನ್ಕೊಳೋದು ಅಂತ ಕಸ ಇದ್ದಂಗೆ ಮಾಡ್ಕೊಂಡು ಕುಡ್ಕೊಂಡು ಯಾವ ಕಾಲ ಕಳದ್ಲ. ಇವನು ನೆನ್ನೆ ಸಂಜೆ ಆಯಿತು ಎಂಟು ಗಂಟೆಯಲ್ಲಿ ಬಂದ. ಆಗ ಅಷ್ಟೊತ್ತಿನಲ್ಲಿ ಯಾವ ಹಾಸ್ಪಿಟ್ಲ್ ತೆಗ್ದಿದ್ದಾರೋ ಅಂದ್ಬಿಟ್ಟು ವಾತಾವರಣ ನಾಳೆ ಕೊಯ್ತೀವಿ ಅಂದ್ಬಿಟ್ಟು ಉಳ್ಕೊಂಡ ಎದ್ದ. ರಾತ್ರಿ ಒಂದು ಎರಡು ಮೂರು ಸತಿ ಎದ್ದು ವಾಂತಿ ಗಿಂತಿ ಮಾಡಿದ್ಲ. ಹಾಗೆ ಎದ್ದೆ ಹೊತ್ತಿಗೆ ಹೋದ್ರು. ಇನ್ನೂ ಬಂದಿಲ್ಲ. ಅಲ್ಲಿ ಎಷ್ಟೊತ್ತಾಗದೆ ಇನ್ನೂ ಬಂದಿಲ್ಲ, ಅದೇನೋ ಕಾಣೆ. ಫೋನ್ ಮಾಡ್ತೇವನಿ, ಫೋನು ಸಿಗ್ತೇನೆ ಇಲ್ಲ. ಕಾಣೆಕ ಸುಮ್ಕಿರಿ ಅತ್ತಾಗೆ. ಏನು ಸರಿಲ್ಲ ಪ್ರೀತಿಗೆ, ಏನೋ ಕಣೆ ಇದ್ದಕ್ಕಿದ್ದಂಗೆ ಹಂಗೆ ಆಡ್ತಾ ಕುಂತವಳೆ. ಸರಿ ಕತ್ ಹೋಗಿ ಅತ್ತಾಗೆ. ಓ ಅಜ್ಜಿ, ಯಾವಾಗ ಬಂದೆ ಗುಂಡಜ್ಜಿ? ಅಯ್ಯೋ, ಈಗ ಬಂದೆ ಕಣವ. ಚೆನ್ನಾಗಿದ್ಯವ ರಿಸಾ? ಚೆನ್ನಾಗಿದ್ಯಪ್ಪ?
ಹ್ಞೂ ಅಜ್ಜಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ ಕಣವ. ಏನಂದ್ರವ? ಏನಂದ್ರು ಡಾಕ್ಟ್ರು?
ಹ್ಞೂ, ಹೇಳು ನೀನು.
ಅಜ್ಜಿ, ಅದು ಗರ್ಭಿಣಿ ಅಂತೆ. ಓಹೋ, ಹೆಂಗೋ ಬಿಡವ ಅತ್ತಾಗೆ, ಹೆಂಗೋ ಬಿಡತ್ತಾಗೆ. ಹ್ಞೂ, ದೇವ್ರದಿಂದ ಹೆಂಗೋ ಒಳ್ಳೇದಾಯ್ತಲ್ಲ. ಅದಕ್ಕೆ ಹೆಂಗೋ ವಾಂತಿ ಮಾಡ್ಕತ್ತಿತ್ತೇನೋ ಕಣ. ತೋರಿಸ್ತಾ ಚೆನ್ನಾಗಿ ತೋರ್ಸ್ಕೊ ಬರೀಲ್ಲ.
ಹ್ಞೂ ಅಜ್ಜಿ, ತೋರಿಸ್ದೆ.
ಮಾತ್ರೆ ಟಾನಿಕು ಗಿನಿಕ್ ಏನಾರು ಕೊಟ್ರೆ?
ಹ್ಞೂ, ಕೊಟ್ಟವ್ರೆ, ಸ್ಕೂಟ್ರಲ್ಲಿ ಮಡ್ಗಿನಿ.
ಸರಿ ಕಲ ಮಗ. ಬವ್ವ, ಬಾ ಕುತ್ಕೋ. ಹ್ಞೂ, ಚೆನ್ನಾಗಿದ್ದೀರಜ್ಜಿ? ಹ್ಞೂ ಕಣವ, ಹೆಂಗೋ ಬಿಡವ. ಹೆಂಗೋ ಮೊಮ್ಮಕ್ಳು ನೋಡಿದೆ, ಮೊಮ್ಮಕ್ಳು ನೋಡಕ್ಕೆ ಅವಕಾಶ ಮಾಡ್ಕೊಟ್ಬಿಟ್ಟೆ. ಏನಾರ ಸಿಹಿ ಮಾಡ್ಬೇಕು ಕಣ್ರು ಮನೇಲಿ. ಕಾಫಿ ಕುಡಿದ್ರಾ? ಅಯ್ಯೋ ಅಮ್ಮ, ಈಗ ಬಂತು ಕಣವ, ಇನ್ನೂ ಏನು ಮಾಡ್ಕೊಟ್ಟಿಲ್ಲ. ಕುಂತೀರಿ, ಮಾಡ್ಕೊ ಬರ್ತೀನಿ. ಅಯ್ಯೋ, ಸುಸ್ತು ಸಂಕಟ ಅಂತೀಯ, ಬೇಡ ಸುಮ್ಕಿರವ, ಬೇಡ ಸುಮ್ಕಿರು. ಅಯ್ಯೋ, ಹೆಂಗೋ ಕಣ್ ಮಗಳೇ, ಹೆಂಗೋ. ಅಯ್ಯೋ ನನ್ನ ಚಿನ್ನ, ಹೆಂಗೋ ಸಿಹಿ ಸುದ್ದಿ ಕೊಟ್ಬಿಡ್ತು ಕಣವ ನನ್ನ ಮಗ. ನೆನ್ನೆ ಮೊನ್ನೆ ಹುಟ್ಟಿ ನಾನು ಎತ್ಕೊಂಡು ತಿರ್ಗ್ದಂಗೆ ಆಯ್ತದೆ. ಅಂಗಡಿ ಪಂಗಡಿಗೆಲ್ಲ ಕರ್ಕೊಂಡು ತಿರ್ಗ್ತಾ ಇದ್ದಾನೇನೋ ಅನಿಸ್ತದೆ. ಆ ನಿನ್ನ ಹೊಟ್ಟೆಲಿ ಒಂದು ಮಗ ಬತ್ತಲ್ಲವ. ಹಾಂ, ಹೆಂಗ ಕಣವ, ಹೆಂಗೋ ದೇವ್ರದಿಂದ ಒಂದು ಒಳ್ಳೇದಾಯ್ತು. ಅಯ್ಯೋ, ನೋಡೋಣ ಇಲ್ವೋ ನಿನ್ನ ಹೊಟ್ಟೆಲಿ ಮಗುವ ಅಂತಿದೆ. ಹೆಂಗೋ ಭಗವಂತನ ದಯೆಯಿಂದ ಅದು ಕಣ್ಣಲ್ಲಿ ನೋಡ್ಕೊಳಂಗೆ ಅವಕಾಶ ಸಿಕ್ತಂಗೆ ಆಯ್ತು. ಸರಿ ಅಜ್ಜಿ, ಕೂತೀರಿ, ಕಾಫಿ ಮಾಡ್ಕೊ ಬರ್ತೀನಿ. ಹ್ಞೂ ಆಯ್ತು, ಮಾಡ್ಕೊ ಬರಗವ, ಮಾಡ್ಕೊ ಬರಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.